ಆತ್ಮೀಯ ಪೋಷಕರೇ ಮತ್ತು ವಿದ್ಯಾರ್ಥಿಗಳೇ, ಇಂದು ಮೊರಾರ್ಜಿ ಪ್ರವೇಶ ಪರೀಕ್ಷೆ ಇದೆ. ಪ್ರವೇಶ ಪರೀಕ್ಷೆಗೆ ಬರೆಯಲು ಹೋಗ್ತಿರುವ ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ನನ್ನ ಶುಭ ಹಾರೈಕೆಗಳು. ಯಾವುದೇ ರೀತಿ ಭಯ ಬೇಡ, ನಿಶ್ಚಿಂತೆಯಿಂದ ಹೋಗಿ ಆರಾಮಾಗಿ ಪರೀಕ್ಷೆಯನ್ನು ಬರೀರಿ. ಬಹಳ ಪ್ರಶ್ನೆಗಳು ಸುಲಭವೇ ಬಂದಿರ್ತವೆ. ಕೆಲವೇ ಕೆಲವು ಕ್ವಶನ್ಗಳು ನಿಮಗೆ ಕಷ್ಟವಾಗಬಹುದು. ಅವುಗಳನ್ನು ಕೊನೆಯ ಅವಧಿಗೆ ಉಳಿಸ್ಕೊಂಡ್ಬಿಟ್ಟು ಸುಲಭವಿರುವ ಪ್ರಶ್ನೆಗಳನ್ನು ಮೊದಲು ಮಾಡಿ, ಕಷ್ಟವಿರುವ ಪ್ರಶ್ನೆಗಳನ್ನು ನಂತರದ ಸಮಯದಲ್ಲಿ ಮಾಡಿ. ಬಹುತೇಕರು ನೀವು Navodaya ಪ್ರವೇಶ ಪರೀಕ್ಷೆಯನ್ನು ಬರೆದಿದ್ದೀರಿ. Navodaya ಪ್ರವೇಶ ಪರೀಕ್ಷೆ ಮಾದರಿಯಲ್ಲಿ ಇದು ಸಹ ಆಗ್ತದೆ, ಆದರೆ ಇದು ಮಧ್ಯಾಹ್ನದ ಸ ಮಧ್ಯಾಹ್ನದ ಅವಧಿಯಲ್ಲಿ ಇರ್ತದೆ ಈ ಪ್ರವೇಶ ಪರೀಕ್ಷೆ. ಜೊತೆಗೆ ಸಮಯ ಪಾಲನೆ ಮತ್ತು Navodaya ಪ್ರವೇಶ ಪರೀಕ್ಷೆಯಲ್ಲಿ ನೀವೇನಾದರೂ ಸ್ವಲ್ಪ ಅಲ್ಲಿ ಒ ಎಮ್ ಆರ್ ಶೀಟಲ್ಲಿ ಮಾರ್ಕ್ ಮಾಡಬೇಕಾದ್ರೆ ತಪ್ಪುಗಳನ್ನು ಮಾಡಿರ್ತೀರಿ. ಆ ಥರ ತಪ್ಪುಗಳನ್ನು ಈ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಪುನರಾವರ್ತಿಸಬೇಡಿ. ಜೊತೆಗೆ ಸಂಜೆ ನಿಮಗೆ ಸುಮಾರು ಏಳುವರೆ ಅಥವಾ ಎಂಟು ಗಂಟೆಯ ವೇಳೆಗೆ ನಮ್ಮ ಕಡೆಯಿಂದ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದನೇ ವರ್ಷದ ಮೊರಾರ್ಜಿ ಪ್ರವೇಶ ಪರೀಕ್ಷೆ, ಅಂದರೆ ಇವತ್ತೇನು ಪರೀಕ್ಷೆ ಆಗ್ತಿದೆ ಅದರ ಕೀ ಉತ್ತರಗಳನ್ನು ತಮಗೆ ಒದಗಿಸ್ತೀವಿ. ವಿವರಣೆ ಸಹಿತ ಆದರೆ ಸ್ವಲ್ಪ ತಡವಾಗ್ತದೆ. ನಿಮಗೆ ಪಿ ಡಿ ಎಫ್ ಮೂಲಕ ಕೀ ಉತ್ತರಗಳು ವಾಟ್ಸ್ಯಾಪ್ ಮೂಲಕ ನಿಮ್ಮನ್ನು ತಲುಪಲಿದ್ದಾವೆ. ವಾಟ್ಸ್ಯಾಪ್ ಗ್ರೂಪನ್ನು ಸೇರಲು ಕೆಳಗಿನ ಡಿಸ್ಕ್ರಿಪ್ಷನಲ್ಲಿರುವ ಲಿಂಕನ್ನು ನೀವು ಸೇರಬಹುದು. ಅದರ ಮೂಲಕ ಅಲ್ಲಿ ನೇರವಾಗಿ ನೀವು ಕೀ ಉತ್ತರಗಳನ್ನು ಪಿ ಡಿ ಎಫ್ ಮೂಲಕ ಪಡಿಬೋದು. ಆಯಿತಾ? ಸೊ ಎಲ್ಲ ಮುದ್ದು ಮಕ್ಕಳು ಯಾರ್ಯಾರು ಪರೀಕ್ಷೆ ಬರೀತಿದ್ದೀರಿ ಇವತ್ತು, ಅದನ್ನ ಅವರೆಲ್ಲರಿಗೂ ನನ್ನ ಶುಭ ಹಾರೈಕೆಗಳು.